ಈ Swarnavalli ಗುರು ಪರಂಪರೆಗೆ ಇವತ್ತೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿವಸ. ಯಾಕಂದ್ರೆ ಬಹಳ ದಿನಗಳ ಪ್ರಯತ್ನದ ನಂತರ ಒಬ್ಬ ಅತ್ಯಂತ ಯೋಗ್ಯತಾವಂತ ಶಿಷ್ಯರು ನಮಗೆ ದೊರೆತಿದ್ದಾರೆ ಅನ್ನೋದು ನಮಗಂತೂ ಬಹಳ ಮನಸ್ಸಿಗೆ ತುಂಬಿ ಬಂದಿದೆ. ಅವರಿಗೆ ಈ ಪರಂಪರೆಯಲ್ಲಿ ಉಪಾಸಿಸಲ್ಪಟ್ಟಿರುವ ಲಕ್ಷ್ಮೀ ನರಸಿಂಹ, ಶಾರದಾಂಬ, ಶ್ರೀ ಚಂದ್ರಮೌಳೀಶ್ವರರು, ರತ್ನಗರ್ಭ ಗಣಪತಿ ಎಲ್ಲರೂ ಅವರಿಗೆ ಈ ಧರ್ಮವನ್ನು ಸಾಧನೆ ಮಾಡತಕ್ಕಂಥ ಶಕ್ತಿಯನ್ನ ಮತ್ತೆ ಜನರಿಗೆ ಬೋಧನೆ ಮಾಡತಕ್ಕಂತಹ ಶಕ್ತಿಯನ್ನ ಅನುಗ್ರಹಿಸಲಿ. ಸ್ವತಃ ಸಾಧನೆ, ಜನರಿಗೆ ಬೋಧನೆ, ಇದುವೇ ಗುರುಪೀಠ.
ಕೇವಲ ಸಾಧನೆ ಮಾತ್ರ ಇದ್ದರೆ ಅವರು ಸಾಧಕರಾಗ್ತಾರೆ, ಕೇವಲ ಬೋಧನೆ ಮಾತ್ರ ಇದ್ದರೆ ಅವರು ಪ್ರವಚನಕಾರರಾಗ್ತಾರೆ. ಆದರೆ ಎರಡೂ ಇರಬೇಕಾಗದೆ ಈ ಪೀಠದ ವಿಶೇಷ. ತನ್ನ ವೈಯಕ್ತಿಕ ಸಾಧನೆ ಮತ್ತು ಜನರಿಗೆ ಬೋಧನೆಯೊಂದಿಗೆ ತನ್ನ ಹಿತ ಹಾಗೂ ಲೋಕದ ಹಿತವನ್ನು ಸಾಧಿಸಿಕೊಳ್ತಾ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಎಂಬ ಹಾಗೆ ಮುಂದಿನ ಜೀವನ ನಡೆಸುವಂತಹದ್ದಿರ್ತದೆ. ಪರಿವ್ರಾಟ್ ಯೋಗಯುಕ್ತಶ್ಚ ರಣೇಚಾಭಿಹತೋ ಮುಖಃ ದ್ವಾವಿಮೌ ಪುರುಷೌ ಸೂರ್ಯಮಂಡಲ ಭೇದಿನೋ. ಈ ಬ್ರಹ್ಮಾಂಡದ ಈ ಸೃಷ್ಟಿಯಲ್ಲಿ ಸೂರ್ಯಮಂಡಲವನ್ನು ದಾಟಿ ಹೋಗುವವರು ಇಬ್ಬರೇ ಅಂತೆ. ಸೂರ್ಯಮಂಡಲವನ್ನು ದಾಟಿ ಬ್ರಹ್ಮಲೋಕಕ್ಕೆ ಹೋಗುವವರು ಇಬ್ಬರೇ. ಯಾರ್ಯಾರು ಅಂದರೆ ಯೋಗದಲ್ಲಿ ನಿರತನಾಗಿರುವ ಸನ್ಯಾಸಿ ಮತ್ತು ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರಯೋಧ. ಇವರಿಬ್ಬರು ಮಾತ್ರವೇ ಆ ಸೂರ್ಯಮಂಡಲವನ್ನು ದಾಟಿ ಬ್ರಹ್ಮಲೋಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದರ ಸನ್ಯಾಸಾಶ್ರಮದ ಮಹತ್ವ ತುಂಬಾ ಇದೆ. ಇನ್ನೂ ನೂರಾರು ವಾಕ್ಯಗಳು ಸನ್ಯಾಸಾಶ್ರಮದ ಮಹತ್ವವನ್ನು ಕೊಂಡಾಡ್ತಕ್ಕಂಥವುಗಳು ಸಿಗ್ತವೆ. ಅದನ್ನೊಂದು ಪರಂಪರೆಯಲ್ಲಿ, ಗುರು ಪರಂಪರೆಯಲ್ಲಿ ಪಡೆಯುವುದು ಇನ್ನಷ್ಟು ವಿಶೇಷ. ಸುಮ್ಮನೆ ಸನ್ಯಾಸಿ ಆಗ್ಬೋದು, ಸಾಮಾನ್ಯ ಸನ್ಯಾಸಿ ಆಗ್ಬೋದು, ಗುರು ಪರಂಪರೆಯ ಸನ್ಯಾಸಿ ಆಗೋದು ಇನ್ನಷ್ಟು ವಿಶೇಷ. ಯಾಕಂದ್ರೆ ಅಲ್ಲಿ ಹಿಂದಿನ ಎಲ್ಲ ಗುರುಗಳ ಅನುಗ್ರಹ ದೊರೆಯುತ್ತದೆ. ಹಿಂದಿನಿಂದಲೂ ಪೂಜಿಸಲ್ಪಟ್ಟ ಉಪಾಸಿಸಲ್ಪಟ್ಟ ದೇವತೆಗಳ ಅನುಗ್ರಹ ವಿಶೇಷವಾಗಿರ್ತದೆ. ಹಾಗಾಗಿ ಅಂಥ ಒಂದು ಪರಂಪರೆ ಅದು ಚೆನ್ನಾಗಿ ಮುಂದುವರಿಬೇಕು ಅನ್ನೋದು ಎಲ್ಲರ ಅಪೇಕ್ಷೆ. ಹಾಗಾಗಿ ನಾವು ಶಿಷ್ಯರ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿ ಆಗಲೇ ಐದೂವರೆ ವರ್ಷ ಆಗಿತ್ತು. ಆದರೆ ಈಗ ಅರ್ಥವಾಯಿತು, ಕೈಯಲ್ಲೇ ರತ್ನ ಹಿಡ್ಕೊಂಡು ಹೊರಲೆ ಹುಡ್ಕದಂಗೆ ಆಯ್ತು ಅಂತ. ಎಷ್ಟೋ ಸಲ ಹಾಗೆ ಆಗ್ತದೆ, ಕೈಯಲ್ಲಿ ಹಿಡ್ಕೊಂಡು ರತ್ನ ಅಂತ ಗೊತ್ತಿರೋದಿಲ್ಲ, ಅವಾಗ ಹಂಗೆ ಆಗ್ಬಿಡ್ತದೆ, ಊರೆಲ್ಲ ಹುಡ್ಕೊಂಡ ಆಗ್ಬಿಡ್ತದೆ. ಆಮೇಲೆ ಯಾರೋ ಕಂಡವ್ರು ಹೇಳ್ತಾರೆ, ನಿನ್ ಕೈಯಲ್ಲೇ ಇದೆಯಲ್ಲ ರತ್ನ, ಅಯ್ಯೋ ಇಲ್ಲೇ ಇದೆಯೋ, ನಮಗೂ ಇದೇನೋ ಆಯ್ತು. ಯಾರೋ ಒಂದು ಬೇರೆ ಮಠದವರು, ಅವರು ಕೂಡ ನಮ್ಗೆ ಆತ್ಮೀಯರೇ, ಅವರು ಇವರನ್ನ ಕೊಡಿ ನಮಗೆ ಅಂತ ಕೇಳಿ ಶುರು ಮಾಡಿದ್ರು. ಇಲ್ಲಪ್ಪ, ನಾವು ಕೊಡ್ಲಿಕ್ಕೆ ನಾವ್ ಯಾರೋ, ಅವ್ರ ತಂದೆ ತಾಯಿಗಳನ್ನ ಕೇಳ್ಬೇಕು, ನಿಮ್ಮ ಹತ್ರ ಪಾಠ ಬರ್ತಾ ಇದ್ದಾರಂತೆ, ನೀವು ಕಳಿಸಿದ್ರೆ ಬರ್ತಾರೆ. ಇಲ್ಲಪ್ಪ ನಾವು ವಿಚಾರ ಮಾಡಿ ಹೇಳ್ತೇವೆ ಅಂತ ಅವ್ರು ಉತ್ತರ ಹೇಳ್ಕೊಂಡು ತಿರುಗಿ ಅವ್ರ ಮುಂದೆ ಜಾತಕ ಪರಿಶೀಲನೆ ಮಾಡಿದ್ರೆ ಇದು ಅತ್ಯಂತ ಯೋಗ್ಯ ವ್ಯಕ್ತಿ ಅಂತ ಗೊತ್ತಾಯ್ತು. ಹೀಗಾಗಿ ನಾವು ಅವರಿಗೆ ಆ ಮಠದವ್ರು ಇಲ್ಲ, ಅವ್ರು ಇಲ್ಲೇ ಇರ್ತಾರೆ ಹೇಳಿ ಉತ್ತರ ಹೇಳ್ಬಿಟ್ವಿ.
nagraj bhat ರು ಕೂಡ ಬಹಳ ಶ್ರದ್ಧೆಯಿಂದ ನಡ್ಕೊಂಡವರು. ಇಲ್ಲಿ ನೇಮ್ ಹೇಳದೆ ನಾನು ಎಲ್ಲಿಗೂ ಹೋಗೋದಿಲ್ಲ, ಈ ಶಬ್ದವನ್ನು ಅವ್ರು ನಾಲ್ಕಾರು ಸಲ ಹೇಳ್ತಾರೆ ನಮ್ಗೆ. ಅದರಿಂದ ಆ ರೀತಿಯ ಒಂದು ಭಾವನೆಯಲ್ಲಿ ಜನ್ಮತಾನೇ ಕೂಡಿಸ್ಕೊಂಡು ಬಂದಿದ್ದಾರೆ. ಈ ತರದ ಒಂದು ಯೋಗ ಪೂರ್ವಜನ್ಮದ ಸುಕೃತದಿಂದ ಬಂದಿರ್ತದೆ, ಸುಮ್ಮನೆ ಬರೋದಿಲ್ಲ. ಭಗವದ್ಗೀತೆಯಲ್ಲಿ ಹೇಳುವ ಹಾಗೆ ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿ ಅದೆಲ್ಲೋ ಒಂದು ಕಾರಣದಿಂದ ನಿಂತು ಹೋಗಿರ್ತದೆ. ಆ ಸಾಧನೆ ಮುಂದುವರಿಯಲಿಕ್ಕೋಸ್ಕರ ಬಂದಿರತಕ್ಕಂಥ ಜನ್ಮ ಅದು. ಹಾಗೆ ಜಾತಕದಲ್ಲಿ ಅದು ಗೊತ್ತಾಗ್ತದೆ. ಹಾಗಾಗಿ ಇಂಥ nagraj bhat ರು ಬಂದಿರೋದು ನಮಗೆ ಹುಟ್ಟಿದ ಮೇಲೆ ಈ ತನಕದ ಅವಧಿಯಲ್ಲಿ ಈ ರೀತಿಯ ಸಂತೋಷ ಯಾವಾಗಲೂ ಆಗಿಲ್ಲ. ಹೆಂಗೆ ಅದು ಹೆಂಗೆ ಆ ಥರ ಸಂತೋಷ ಆಗ್ತದೆ ನಮಗೆ ಆಶ್ಚರ್ಯ ಆಗ್ತಾ ಇತ್ತು. ಹಾಗಾಗಿ ಆ ಸಂತೋಷವೇ ದೇವರ ಸೂಚನೆ ಅಂತ ನಾವು ಗಟ್ಟಿಯ ನಿರ್ಧಾರಕ್ಕೆ ಬಂದು ಮುಂದುವರಿತಾ ಇದ್ದೇವೆ. ಅವರಿಗೆ ದೇವರ ಅನುಗ್ರಹ ಇರಲಿ. ವಿಶೇಷವಾಗಿ ಅವರ ತಂದೆ ತಾಯಿಗಳ ಬಗ್ಗೆ ಒಂದು ಮಾತು. ತಂದೆ ತಾಯಿಗಳಿಗಾಗುವ ಸಂಕಟವನ್ನಾಗಲೇ ವಿ ಎನ್ ಹೇಳಿದ್ದಾರೆ. ಅದನ್ನು ನಾವು ಹಿಂದೆ ಕೂಡ ಕಂಡಿದ್ದೇವೆ. ಆದರೂ ಕೂಡ ಅವರ ತ್ಯಾಗಕ್ಕೂ ಒಂದು ದೊಡ್ಡ ಪ್ರತಿಫಲ ಅವರಿಗಿದೆ. ಯಾಕ ಏನಂತಂದ್ರೆ ಅವರ ವಂಶದಲ್ಲಿ ಒಬ್ಬ ಈ ರೀತಿ ರೀತಿಯಾಗಿ ಯೋಗ ಸಾಧಕನಾಗಿ ಮುಂದುವರೆದ್ರೆ ಅವರ ಪರಂ ಅವರ ಮನೆತನದ ಹಿಂದಿನವರಿಗೆ ಅವರಿಗೆ ಸಮೇತ ಎಲ್ಲರಿಗೂ ಉತ್ತಮ ಲೋಕಗಳು ಪ್ರಾಪ್ತಿ ಆಗ್ತವೆ ಎಂಬುದಾಗಿ ಹೇಳ್ತಾರೆ. ಅದರಿಂದ ಅವರಿಗೆ ಕೂಡ ದೊಡ್ಡ ಫಲ ದೇವರ ಅನುಗ್ರಹದಿಂದ ಮುಂದೆ ಇದೆ. ಮನಸ್ಸಿಗೆ ಒಂದು ಸ್ವಲ್ಪ ದುಃಖ ಆಗ್ತದೆ, ಸ್ವಲ್ಪ ಸಹಿಸಿಕೊಳ್ಬೇಕು. ಮನಸ್ಸಿಗೆ ದುಃಖ ಆಗದೆ ದೊಡ್ಡ ಸಾಧನೆ ಅನ್ನೋದು ಹುಟ್ಕೊಳ್ಳೋದಿಲ್ಲ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ.